Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ಹಣ ಬಿಡುಗಡೆ ಮಾಡೋದಕ್ಕೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದಿನಾಂಕವನ್ನ ಫಿಕ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾವ ಒಂದು ದಿನಾಂಕಕ್ಕೆ ಹಣ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ವಾಚ್ ಮಾಡಿ, ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದಿನಾಂಕವನ್ನು ಫಿಕ್ಸ್ ಮಾಡಿದ್ದಾರೆ ಅಂತಲೇ ಹೇಳಿದೆ. ಹಾಗಿದ್ರೆ ಯಾವ ಒಂದು ದಿನಾಂಕಕ್ಕೆ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ರಿಗೂ ಕೂಡ ತಿಳ್ಕೊಳುವಂತಹ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೊ ಎಸ್ ಫ್ರೆಂಡ್ಸ್, ಎಲ್ಲ ಮಹಿಳೆಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ನಾಲ್ಕು ಸಾವಿರ ಹಣ ಹೋಗ್ಲಿ, ಎರಡು ಸಾವಿರ ಹಣನೇ ಬಂದಿಲ್ಲ. ಇನ್ನು ಕೆಲವೊಬ್ರು ಹೇಳ್ತಾ ಇದ್ದಾರೆ ನಮಗೆ ಮೊದಲು ಏನು ಪೆಂಡಿಂಗ್ ಹಣ ಬರಬೇಕಾಗಿತ್ತು, ಸೊ ಆ ಒಂದು ಹಣನೂ ಕೂಡ ಬರ್ತಾ ಇಲ್ಲ, ಇನ್ನು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಎಲ್ಲಿ? ಸೊ ಸರ್ಕಾರ ಏನು ತಾಂತ್ರಿಕ ದೋಷ ಅಂತ ಹೇಳ್ತಾ ಇದ್ದಾರೆ. ಸೊ ತಾ ಸರ್ಕಾರದ ಕಡೆಯಿಂದ ತಾಂತ್ರಿಕ ದೋಷ ಅಲ್ಲ, ಹಣವನ್ನು ಯಾರು ಜಮಾ ಮಾಡ್ತಾ ಇದ್ದಾರೆ ಸೊ ಅವ್ರದೇನೆ ತಾಂತ್ರಿಕ ದೋಷ ಅಂತ ಸರ್ಕಾರಕ್ಕೆ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಸರ್ಕಾರದ ವಿರುದ್ಧ ಅತಿ ಹೆಚ್ಚಾಗಿ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನ ಆಪೋಸಿಷನ್ ಪಾರ್ಟಿ ಆಗಿರುವಂತಹ ಬಿಜೆಪಿ ಪಕ್ಷವೂ ಕೂಡ ಕೇಳ್ತಾ ಇದೆ. ಸೊ ನಿಮಗೆ ಒಂದು ತಿಂಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡೋದಕ್ಕೇನೆ ನಿಮಗೆ ಹತ್ತತ್ರ ಎರಡ್ ಸಾವಿರದ ನಾನೂರ ಮೂವತ್ತರಿಂದ ನಾನೂರ ಐವತ್ತು ಕೋಟಿ ಹಣ ಬೇಕು. ಇನ್ನು ಉಳಿದಂತಹ ಯೋಜನೆಗಳಿಗೆ ನೀವು ಎಲ್ಲಿಂದ ಹಣವನ್ನ ಒದಗಿಸ್ತಾ ಇದ್ದೀರಾ, ಸೊ ಎಲ್ಲಿಂದ ಒದಗಿಸ್ತೀರಾ ಅಂತ ಕೂಡ ಕೇಳ್ತಾ ಇದೆ. ಸೊ ಒಂದು ತಿಂಗಳಿಗೆ ಗೃಹಲಕ್ಷ್ಮಿ ಯೋಜನೆದು ಎರಡೂವರೆ ಸಾವಿರ ಕೋಟಿ ಬೇಕು ಅಂತ ಅಂದ್ರೆ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು. ಸೊ ಇದಕ್ಕೆಲ್ಲ ಎಲ್ಲಿಂದ ಸರ್ಕಾರ ಹಣ ವಂಚುತ್ತೆ? ಸೊ ಶಕ್ತಿ ಯೋಜನೆಯಲ್ಲಿ ಉಚಿತ ಬಸ್ ಪ್ರಯಾಣ ಏನೋ ಕೊಡ್ತಾ ಇದ್ದಾರೆ, ಆದ್ರೆ ಸಾರಿಗೆ ಇಲಾಖೆಗೆ ಅಮೌಂಟ್ ಕೊಡ್ಲೇಬೇಕಲ್ವಾ? ಸೊ ಅದನ್ನ ಎಲ್ಲಿಂದ ಕೊಡ್ತೀರಾ ಅಂತ ತುಂಬಾನೇ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಅದರ ನಡುವೆ ಈಗ ಮಹಿಳೆಯರು ಕೂಡ ತುಂಬಾನೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದಲ್ಲೇ ಇರುವಂತದ್ದು ತಾಂತ್ರಿಕ ದೋಷ. ಸೊ ಏನ್ ಹೇಳ್ತಿದ್ದಾರೆ, ಪದೇ ಪದೇ ತಾಂತ್ರಿಕ ದೋಷ, ಹಣ ಬಿಡುಗಡೆ ಆಗ್ತಿಲ್ಲ, ದಿನೇ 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 ಮುಂದೂಡ್ಕೊಂಡು ಹೋಗ್ತಾನೆ ಇದ್ದಾರೆ. ಬಟ್ ಇವೆಲ್ಲ ಮಾತುಗಳನ್ನ ಕೇಳಿದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಇವಾಗ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಆ ಒಂದು ದಿನಾಂಕವನ್ನ ನಿಗದಿ ಮಾಡಿದ್ದಾರೆ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡೋದಕ್ಕೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾವ ಒಂದು ದಿನಾಂಕ ನೀವೆಲ್ಲ ಕೇಳೋದಾದ್ರೆ ಸೊ ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ವಿಡಿಯೋನು ಕೂಡ ನಿಮಗೆ ಪ್ರೆಸೆಂಟ್ ಮಾಡಿದ್ದೆ. ಸೊ ಯಾಕೆ ಅಂತ ಅಂದ್ರೆ ಕೆಲವೊಬ್ಬರಿಗೆ ಸಾಕ್ಷಿ ಬೇಕಾಗುತ್ತೆ, ಹಾಗಾಗಿ ವಿಡಿಯೋದಲ್ಲಿ ಕೂಡ ಕಂಪ್ಲೀಟಾಗಿ ಹೇಳಿದರು. ಸೊ ಆ ಒಂದು ವಿಡಿಯೋನ ನಿಮಗೂ ಕೂಡ ತೋರಿಸಿದ್ದೀನಿ. ಎಸ್ ಫ್ರೆಂಡ್ಸ್, ಎಂಟರಿಂದ ಹತ್ತು ದಿನಗಳ ಆದಮೇಲೆ ನಾವು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಅಂತ ಅಂದರೆ ಇವತ್ತು ಡೇಟನ್ನು ಕೊಟ್ಟಿದ್ರು. ಲಾಸ್ಟ್ ಟೈಮಲ್ಲಿ ಇಪ್ಪತ್ತೈದನೇ ತಾರೀಕು ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಟೈಮಿಂಗ್ಸನ್ನು ಕೊಟ್ಟಿದ್ರು. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ಇಪ್ಪತ್ತೈದನೇ ತಾರೀಕಲ್ಲಿ ಆಗಿಲ್ಲ. ಇವಾಗ ಕೂಡ ಹೇಳ್ತಿರೋದು ಅದೇನೇ, ತಾಂತ್ರಿಕ ದೋಷದಿಂದ ಹಣ ಬಿಡುಗಡೆ ಆಗ್ತಿಲ್ಲ, ನಾವು ಡಿ ಬಿ ಟಿ ಪುಷ್ ಮಾಡ್ತಿದ್ವಿ ಬಟ್ ಹಣ ಟ್ರಾನ್ಸ್ಫರ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇನ್ನು ಎಂಟು ಹತ್ತು ದಿನಗಳ ನಂತರ ಈ ಒಂದು ಹಣವನ್ನು ಬಿಡುಗಡೆ ಮಾಡೋದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಂಟತ್ತು ದಿನ ಅಂತ ಅಂದರೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಹಣ ಬಿಡುಗಡೆ ಆಗುವಂಥದ್ದು. ಹೌದು ಫ್ರೆಂಡ್ಸ್, ಆಗಸ್ಟ್ ತಿಂಗಳ ಮೊದಲನೇ ವಾರ ಆಗಿರ್ಬೋದು ಅಥವಾ ಎರಡನೇ ವಾರ ಆಗಿರ್ಬೋದು. ಸೊ ಆ ಒಂದು ಎರಡು ವೀಕ್ಸ್ಗಳಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಹನ್ನೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಾಗಿ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಪ್ಪತ್ತೈದನೇ ತಾರೀಕುವರೆಗೂ ವೆಯ್ಟ್ ಮಾಡಿ ಅಂತ ಹೇಳಿದ್ರು, ಬಟ್ ಇನ್ನೂ ಕೂಡ ಮುಂದೂಡ್ತಾ ಇದ್ದಾರೆ. ಇನ್ನೂ ಹತ್ತು ಹದಿನೈದು ದಿನಗಳ ಕಾಲ ವೆಯ್ಟ್ ಮಾಡಬೇಕು ಅಂತ ಅಂದರೆ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸೋದಿಲ್ವಾ? ಇನ್ನೇನು ಮಹಿಳೆಯರು ಪ್ರತಿಭಟನೆಯನ್ನು ಮಾಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕೆ ಅಂತ ಅಂದರೆ ದಿನೇ ದಿನೇ ಅವರ ಆಕ್ರೋಶ ಜಾಸ್ತಿ ಆಗ್ತಾನೆ ಇದೆ ಅಂತಲೇ ಹೇಳ್ಬೋದು. ಒಂದೇ ಯೋಜನೆ ಅಲ್ಲ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಯಾವ ಒಂದು ಮಹಿಳೆಗೂ ಕೂಡ ಟ್ರಾನ್ಸ್ಫರ್ ಆಗ್ತಿಲ್ಲ. ಸೊ ಅಲ್ಲೂ ಕೂಡ ತುಂಬಾನೇ ತಾಂತ್ರಿಕ ದೋಷ ಅಂತ ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಬರ್ತಾ ಇದೆ. ಸೊ ಮಹಿಳೆಯರು ಇದನ್ನು ನೆಚ್ಕೊಂಡು ಸ್ವಲ್ಪ ಕಮಿಟ್ಮೆಂಟ್ಗಳನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ನಾವು ಸರ್ಕಾರ ಏನು ಗ್ಯಾರಂಟಿಗಳನ್ನು ಕೊಡ್ತು ಅದನ್ನು ನೆಚ್ಕೊಂಡು ನಾವು ಓಟನ್ನು ಹಾಕಿದ್ವಿ. ಬಟ್ ಇವಾಗ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲದ ಕಾರಣಕ್ಕಾಗಿ ಈ ರೀತಿ ಮಾಡ್ತಾ ಇದೆ. ಸೊ ಹಾಗಾಗಿ ಮಹಿಳೆಯರು ತುಂಬಾನೇ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ಅನ್ನಭಾಗ್ಯ ಯೋಜನೆ ಬರ್ತಾ ಹಣ ಬರ್ತಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿಲ್ಲ ಅಂದರೆ ನಾವು ಜೀವನವನ್ನು ಹೇಗೆ ಸಾಗಿಸೋದು? ಜೊತೆಗೆ ಸ್ಕಾಲರ್ಶಿಪ್ ಬರ್ತಿಲ್ಲ, ಪೆನ್ಷನ್ ಹಣ ಬರ್ತಿಲ್ಲ, ಪಿಂಚಣಿ ಹಣ ಬರ್ತಿಲ್ಲ, ಯಾವುದೂ ಕೂಡ ಬರ್ತಾ ಇಲ್ಲ.
ಇವ್ರ ಮನೆಯಿಂದ ಏನಾದರೂ ಹಣವನ್ನು ತಂದು ಕೊಡ್ತಿದ್ದಾರಾ? ಸೊ ನಮ್ಮ ಹತ್ರನೇ ಇಸ್ಕೊಳ್ತಿದ್ದಾರೆ, ನಮಗೆ ಹಣವನ್ನು ಹಾಕ್ತಾ ಇಲ್ಲ. ಸೊ ಏನೋ ಸ್ವಲ್ಪ ಹತ್ತನೇ ಕಂತವರೆಗೂ ಹಣ ಬಂದಿರೋರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ಒಂದು ಕಂತಿನ ಹಣ ಬಂದಿಲ್ಲ. ಸೊ ಅಂಥ ಮಹಿಳೆಯರು ಏನು ಮಾಡಬೇಕು? ಸೊ ತುಂಬಾ ಪೆಂಡಿಂಗ್ ಉಳ್ಕೊಂಡಿರುವಂತಹ ಮಹಿಳೆಯರು ಏನು ಮಾಡಬೇಕು ಅಲ್ವಾ? ಸೊ ಸರ್ಕಾರ ಒಂದು ಯೋಜನೆ ಅಂತ ಕೊಟ್ಟ ಮೇಲೆ ಸರಿಯಾಗಿ ನಡೆಸ್ಕೋಬೇಕು, ಇಲ್ಲ ಅಂತಂದರೆ ಯಾವ ಒಂದು ಯೋಜನೆಗಳ ಅವಶ್ಯಕತೆ ಇಲ್ಲ ಅಂತ ಹೇಳೋದಕ್ಕೆ.